Hi friends, welcome back to my channel. ನಾನಿವತ್ತು ಮಾಡ್ತಿರೋದು ಸಿರಿಧಾನ್ಯ ಸಾಂಬಾರು. ಹುರುಳಿಕಾಳು ಮೂರು ಸ್ಪೂನು, ಹೆಸರು ಕಾಳು ಒಂದು ಸ್ಪೂನು, ಅಲಸಂದೆ ಕಾಳು ಒಂದು ಸ್ಪೂನು, ಅವರೆಬೇಳೆ ಒಂದು ಸ್ಪೂನ್, ಕಡಲೆಬೇಳೆ ಒಂದು ಸ್ಪೂನ್, ಮೈಸೂರು ಬೇಳೆ ಒಂದು ಸ್ಪೂನು, ತೊಗರಿಬೇಳೆ ಎರಡು ಸ್ಪೂನು. ನೀರು ಬಿಸಿಯಾಗಿದೆ, ಬೇಳೆ ಎಲ್ಲ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಟೇಬಲ್ ಸ್ಪೂನ್ ಎಣ್ಣೆ. ಒಂದು ವಿಜಿಲ್ ಬಂದರೆ ಸಾಕು. ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರ ನೆನೆಸ್ಕೋತಾ ಇದ್ದೀನಿ.
ನನಗೆ ಇಪ್ಪತ್ತು ದಿವಸ ಏನೋ.
ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊ ಸಣ್ಣಗೆ ಹಚ್ಕೊಂಡಿರೋದು,
ಒಂದನೇ ಒಂದು ಸೀಸನ್ ಎಂಡ್ ಆಯಿತು. ಮೂರನೇ season.
ಒಂದು ಆಲೂಗಡ್ಡೆ
However, want Vivadita and Shashank series as well.
ಸಣ್ಣಗೆ ಹಚ್ಕೊಂಡಿದ್ದೀನಿ.
However, all the best for the
ಇದು ಒಂದು ವಿಜಿಲ್ ಬಂದರೆ ಸಾಕು, ಒಂದು ಅಥವಾ ಎರಡು ವಿಜಿಲ್ ಸಾಕು. ಉಪ್ಪು ಹಾಕ್ಕೋತಾ ಇದ್ದೀನಿ. ಕುಕ್ಕರ್ ವಿಜಿಲ್ ಕೂಗೋ ಅಷ್ಟೊತ್ತಿಗೆ ಹುಣಸೆ ಹಣ್ಣು ಕಿವುಚ್ಕೊಂಡು ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊತೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಸಾಂಬಾರು ಪುಡಿ ಮಾಡ್ತಾರೆ, ಒಬ್ಬೊಬ್ಬರ ಮನೇಲಿ ಎಲ್ಲ ಮಿಕ್ಸಿಂಗ್ ಇರುತ್ತೆ. ನಮ್ಮ ಮನೇಲಿ ಸಪ್ರೇಟ್ ಸಪ್ರೇಟ್ ಇದೆ. ಇದು ಒಂದೂವರೆ ಸ್ಪೂನ್ ಹಾಕ್ಕೊಳ್ತೀನಿ ಸಾಂಬಾರು ಪುಡಿ. ಖಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ನುಣ್ಣಗೆ ಬೆಂದ್ಕೊಂಡಿದೆ.
ಹೋಗೋಕೆ ಹೋಗೋಕೆ ದೂರ ದೂರ
ಒಗ್ಗರಣೆ ಹಾಕೊಂಡ್ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಎರಡು ಸ್ಪೂನ್ ಎಣ್ಣೆ, ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಕರ್ಬೇವಿನ ಸೊಪ್ಪು. ಬೇಯಿಸಿರೋ ಬೇಳೆ ಎಲ್ಲ ಹಾಕಿದ್ದೀನಿ. ಹುಣಸೆಹಣ್ಣು ಮಸಾಲೆ ಪುಡಿ ಹಾಕ್ಕೊಂಡಿದ್ವಲ್ಲ, ಅದು ಇವಾಗ ಉಯ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು. ಇದು ಮುದ್ದೆಗೆ, ರೈಸ್ಗೆ ಎಲ್ಲ ಚೆನ್ನಾಗಿರುತ್ತೆ. ಚಪಾತಿಗಾದ್ರೆ ಇನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಚಪಾತಿಗೂ ಸೂಪರ್ ಆಗಿರುತ್ತೆ. ರೆಡಿ ಆಗಿದೆ.